ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ಇವತ್ತು ನಾನು ನಮ್ಮ ಮನೆ ದೇವರ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಪ್ರತಿ ವರ್ಷವೂ ಬರ್ತಾ ಇರ್ತೀವಿ. ಮತ್ತು ಈ ಸಲ ನಮ್ಮ ಮೈದ್ನನ ಮಕ್ಕಳದು ಮುಡಿ ಕೊಡೋದಿತ್ತು. ಅಂದರೆ ಫಸ್ಟು ಮನೆ ದೇವರಿಗೆ ಕೊಡಬೇಕಲ್ವ ಮುಡಿನ, ಹಾಗಾಗಿ ಅಂದರೆ ಮುಡಿ ಅಂತಂದರೆ ಕೂದಲು ಕೊಡಬೇಕಿತ್ತಲ್ವ, ಹಾಗಾಗಿ ಮನೆ ದೇವ್ರಿಗೆ ಬಂದಿದ್ದೀವಿ. ನಮ್ಮ ಪೂರ್ತಿ ಫ್ಯಾಮಿಲಿ ಮನೆ ದೇವ್ರಿಗೆ ಬಂದಿದ್ದೀವಿ. ಪ್ರತಿ ವರ್ಷ ನಾನು ಶೇರ್ ಮಾಡ್ತಾ ಇರ್ತೀನಿ ನಿಮಗೆ, ಬರ್ತಾ ಇರ್ತೀವಿ ಅಲ್ವಾ, ವರ್ಷಕ್ಕೊಂದ್ಸಲ ಎರಡು ಸಲ ಬರ್ತಾ ಇರ್ತೀವಿ ಅಲ್ವಾ ಮನೆ ದೇವರಿಗೆ. ಹಾಗಾಗಿ ಈ ಸಲ ಸ್ವಲ್ಪ ಶೇರ್ ಮಾಡೀನಿ ಅಷ್ಟೇ ನಿಮಗೆ. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ರಶ್ ಇತ್ತು ದೇವಸ್ಥಾನ. ಮತ್ತು ಏನೋ ಕೂಡ ಇಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ಪ್ರತಿ ವರ್ಷ ಮಾಡ್ತಾ ಇರ್ತೀನಿ ಅಲ್ವಾ. ನೋಡಿ ಎಷ್ಟು ಕ್ಯೂ ಇದೆ, ನಾವು ಕೂಡ ಕ್ಯೂನಲ್ಲೇ ಬಂದ್ವಿ. ಮತ್ತು ದೇವರಿಗೆ ಮಡ್ಲಕ್ಕಿ ಮತ್ತು ಪೊಂಗಲ್, ಇಲ್ಲಿ ಬಂದೇ ಪೊಂಗಲ್ ಮಾಡ್ತೀವಿ ನಾವು. ಪೊಂಗಲ್ ಮಾಡಿ ಇಲ್ಲಿ ನನ್ನ ಓರ್ಗಿತಿ ಹೊತ್ಕೊಂಡಿದ್ದಾಳೆ ನೋಡಿ ಇಲ್ಲಿ ತಲೆ ಮೇಲೆ. ಮತ್ತು ಪುಟ್ಟಿನಲ್ಲಿ ಮಡ್ಲಕ್ಕಿ ಎಲ್ಲನೂ ತೊಗೊಂಡು ಬರ್ತೀವಿ. ತೊಗೊಂಡು ಬಂದು ಇಲ್ಲಿ ನೈವೇದ್ಯ ಮಾಡಿಸ್ಕೊಂಡು, ಏನು ಉಡಿ ಅದು ಮಡ್ಲಕ್ಕಿ ಇರುತ್ತಲ್ಲ, ಮಡ್ಲಕ್ಕಿನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಇದು ನೀವು ನೋಡ್ತಾ ಇದ್ದೀರಲ್ಲ, ಗರ್ಭಗುಡಿ ಹಿಂದಿಂದು. ಅಂದರೆ ನಾವು ಹಿಂಗೆ ಕ್ಯೂನಲ್ಲಿ ಬರಬೇಕಲ್ವ, ಪ್ರದಕ್ಷಿಣೆ ರೀತಿಯಲ್ಲಿ ಬರಬೇಕಲ್ವ, ಅವಾಗ ಇಲ್ಲಿ ಈ ಥರ ಏನು ಸಣ್ಣ ಹೋಲ್ ಹೋಲ್ ಮಾಡಿದ್ದಾರೆ, ಅಲ್ಲಿ ಕಾಣುತ್ತೆ ಒಳಗಡೆ ಹುತ್ತ ಇರೋದು. ಅದನ್ನು ತೋರಿಸ್ತೆ ನಿಮಗೆ ಒಳಗಡೆ ಇರೋದು ಹುತ್ತ. ಇವಾಗ ದರ್ಶನ ಮಾಡಿಕೊಂಡು ಬಂದ್ವಿ. ಏನು ನಾವು ನೈವೇದ್ಯ ಪೊಂಗಲ್ ಮಾಡಿದ್ವಿ ಅಲ್ವಾ, ಪೊಂಗಲ್ ನೈವೇದ್ಯ. ಇದು ಇರೋದು ಆಂಧ್ರದಲ್ಲಿ pavagada ಹತ್ರ ಇದೆ ಇದು. ಇದು ಬಂದು mutyalamma ಅಂತ ಹೇಳ್ಬಿಟ್ಟು ನಮ್ಮ mane devaru, ನೋಡ್ತಾ ಇದ್ದೀರಲ್ಲ. ಮತ್ತು ಇಲ್ಲಿ ನನ್ನ ಮೈದನ ಮಕ್ಕಳಿಗೆ ಇಬ್ಬರಿಗೂ ಇಲ್ಲಿ ಮುಡಿ ಕೊಡೋದಿತ್ತು, ಹಾಗಾಗಿ ಇಲ್ಲಿ ಮುಡಿ ಕೊಡ್ತಾ ಇದ್ದಾರೆ. ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಪರು ಮಾಡ್ತಾರೆ. ಪರು ಅಂತಂದರೆ ಮರಿ ಕಡ್ದು ಪರುನ ಮಾಡ್ತಾರೆ. ನಾವು ಕೂಡ ಮಾಡಿದ್ವಿ. ಇಲ್ಲಿ ನನ್ನ ಮೈದನ ಮಗಳಿಗೆ ಇಲ್ಲಿ ಫಸ್ಟು ಇಲ್ಲಿ ಮುಡಿನ ಕೊಡ್ತಾ ಇದ್ದಾರೆ. ಮುಡಿ ಕೊಡೋದಂತಂದರೆ ಫಸ್ಟು ಸೋದರ ಮಾವನ ಕೈಯಲ್ಲಿ ಏನು ಕುಂಕುಮ ಎಲ್ಲ, ಕುಂಕುಮ ಮತ್ತು ಎಲ್ಲ ಇಟ್ಟು ಪೂಜೆ ಮಾಡಿ, ಅದು ಒಂದು ಸ್ವಲ್ಪ ಒಂದು ಎಲೆನ ಕಟ್ ಮಾಡ್ತಾರೆ. ಮೂರು ಸಲ ಎಲೆ ಕಟ್ ಮಾಡ್ತಾರೆ. ಎಲೆ ಕಟ್ ಮಾಡಿ ಆಮೇಲೆ ಮತ್ತೆ 3 ಸಲ ಕೂದಲನ್ನ ಕಟ್ ಮಾಡಿಸ್ತಾರೆ ಸೋದರ ಮಾವನ ಕೈಯಲ್ಲಿ. ಅಂದರೆ ಎಲೆ ಕತ್ರಿ ಅಂತಂತ ಹೇಳ್ತಾರೆ. ಅದನ್ನು ಸೋದರ ಮಾವದಿರು ಮಾಡಾದ್ಮೇಲೆ ಅವರು ಏನು ಕೂದಲನ್ನ ತೆಗಿತಾರೆ.
ಅಲ್ಲಿ ನಮಗೆ ನೈವೇದ್ಯ ಮಾಡಿ ಕೊಡ್ತಾರಲ್ಲ, ಪೂಜೆ ಮಾಡಿ ಕೊಡ್ತಾರಲ್ವ, ಅದನ್ನೇ ಇಲ್ಲಿ ಕುಂಕುಮ ಎಲ್ಲ ಕೊಟ್ಟಿರ್ತಾರೆ, ಅದನ್ನು ಹಚ್ಚಿ ಈ ಥರ ಏನು ಎಲೆನ ಕಟ್ ಮಾಡಿ ಮತ್ತು 3 ಸಲ ಕೂದಲನ್ನ ಕಟ್ ಮಾಡಬೇಕು. ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಂಡಿದ್ಲು. ಇವಳು ಬಂದು ವರ್ಣಿಕಾ ಅಂತ ಅಂದ್ಬಿಟ್ಟು, ಇನ್ನೊಬ್ಳು ಚಕ್ರಿಕಾ, ಇನ್ನೊಂದು ಮೈದನ ಮಗಳು, ಅವಳದು ಇದೆ ನೋಡಿ. ನೆಕ್ಸ್ಟ್ ಅವಳದು ಕೂದಲು ಏನು ಮುಡಿ ಕೊಡೋದಿದೆ. ಇವಾಗ ಇಲ್ಲಿ ನಮ್ಮ ಜಿತ್ತು ಮಗಳದು ಕೊಡ್ತಾಯಿದ್ದಾರೆ. ಸೊ ಅವಳಿಗೆ ಏನೋ ಸುಮ್ಮನೆ ಕುತ್ಕೊಂಡಿದ್ದಾಳೆ, ಆಮೇಲೆ ತೊಗೊಳ್ತಾಳೆ ನೋಡಿ. ಎಷ್ಟು ಅಂದರೆ ಎಷ್ಟು ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅಂತ ಅಂತೀರ, ತುಂಬ ಅಂದರೆ ತುಂಬ ಅಳ್ತಾಳೆ. ಅಂದರೆ ತುಂಬ ಹೊತ್ತಿರೋದಿಲ್ಲ ಯಾರ ಹತ್ರನೂ, ಅವರಿಗೂ ಭಯ ಇರುತ್ತೆ ಅಲ್ಲ, ಏನೋ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಅಂದರೆ ಫಸ್ಟು ಮುಡಿನ ಮನೆ ದೇವರಿಗೆ ಕೊಡಬೇಕಲ್ವ, ಹಾಗಾಗಿ ಮತ್ತೆ ಇನ್ನೊಂದು ಸಲ ತಿರುಪತಿ ಕೊಡ್ತಾರೆ. ಅದು ತಿರುಪತಿನೂ ನಮ್ಮದು ಮನೆ ದೇವರಲ್ವ, ಹಾಗಾಗಿ ಫಸ್ಟು ಈ ದೇವ್ರಿಗೆ ಕೊಟ್ಟು ಆಮೇಲೆ ತಿರುಪತಿ ಕೊಡ್ತಾರೆ. ನೋಡಿ ಇಲ್ಲಿ 3 ಸಲ ಅಂದರೆ ಎಲೆ ಕತ್ರಿ ಅಂತ ಅಂದ್ಬಿಟ್ಟು ಹಾಕ್ತಾರೆ. ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಅಂದರೆ ಬಂದು ಅವ್ರ ಮನೆ ದೇವರಾಗಿರುತ್ತೆ ಅಲ್ವಾ, ಬಂದು ಇಲ್ಲೆಲ್ಲ ಮುಡಿನ ಕೊಡ್ತಾಯಿದ್ದಾರೆ ಆ ಮಕ್ಕಳಿಗೆ. ಮತ್ತು ಅಂದ್ಕೊಂಡಿರ್ತಾರೆ ಅಲ್ವಾ ಕೊಡ್ತೀವಿ ಅಂತಂತ ಅಂದ್ಬಿಟ್ಟು. ಮತ್ತು ನಮ್ಮದ್ರಲ್ಲಂತೂ ಮನೆ ದೇವರಿಗೆ ಕೂದಲು ಕೊಡಲೇಬೇಕು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಕೂದಲು ಕೊಡಬೇಕು.
ಕಾಸು ಕೊಟ್ಟಿ ಅದೆಲ್ಲ ಏನಿಲ್ಲ, ಹಿಂಗೆ ತೆಗೀರಿ ಸುಮ್ಮನೆ ಹಂಗನ್ರಿ ಅಷ್ಟೇ. ಇದೇ ಹೊಸ ರೂಲ್ಸ್ ಇರ್ತ.
ನೋಡಿ ಇಲ್ಲಿ ಸ್ಟಾರ್ಟ್ ಆಯಿತು ಅವಳದು. ಎಷ್ಟು ಹಿಡಿದ್ರೂ ಇರ್ತಾ ಇಲ್ಲ, ಅಷ್ಟು ಏನು ಅಲ್ಲಾಡ್ತಿದ್ದಾಳೆ ಅವಳು. ಅಂದರೆ ಮಕ್ಕಳಿಗೂ ಭಯ ಇರುತ್ತೆ ಅಲ್ವಾ, ಏನೋ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಅಳ್ತಿದ್ದಾಳೆ,
ತೆಗಿ ಮಗಳೇ. ಎಲ್ಲ ಮಗಳೇ, ಎಲ್ಲ ಮಗಳೇ, ಎಲ್ಲ ಮಗಳೇ.
ಎಷ್ಟು ಜನ ಹಿಡಿದ್ರೂ ಅವಳು ಸುಮ್ಮನೆ ಹಾಕ್ತಾನೆ ಇಲ್ಲ. ಅಷ್ಟು ಪೂರ್ತಿ ಸ್ಟಾರ್ಟ್ ಮಾಡ್ದಾಗ್ಲಿಂದನೂ ಪೂರ್ತಿ ಮುಗಿಯೋವರೆಗೂ ಅಳ್ತಾನೆ ಇದ್ಲು.
ಮೂರು
ಇವಾಗ ನಮ್ಮ ಲಾಸ್ಟ್ನೇ ಮೈದನ ಮಗಳು, ಇವಳ ಹೆಸರು ಚಕ್ರಿಕಾ ಅಂತ ಅಂದ್ಬಿಟ್ಟು.
ಅಲ್ಲ ಮಗಳೇ,
ಇದಂತೂ ತುಂಬ ಸ್ಮಾರ್ಟ್ ಹುಡುಗಿ ಇದು. ಯಾಕಂದರೆ ಫೋಟೋಕ್ಕಂತೂ ತುಂಬ ಚೆನ್ನಾಗಿ ಪೋಸ್ ಕೊಡ್ತಾಳೆ.
ತೋರ್ಬ ಇದ್ರಲ್ಲಿ ಹಚ್ಚಬಾರ್ದು ಅವ್ರು.
ಮಲಗಿದ್ಲು ಪಾಪ, ಎಬ್ಬಿಸಿ ಹಾಗೆ ಕೂರಿಸ್ಕೊಂಡಿದ್ದಾರೆ ನೋಡಿ.
ಎಲ್ಲಿ ಬಿಡು, ಹಚ್ಚಿದ್ಯಾ ಬಿಡು.
ಆ ಪೋಸ್ ಎಷ್ಟು ಚೆನ್ನಾಗಿ ಕೊಡ್ತಾಳೆ, ಒಂಥರ ಸ್ಮೈಲಿ ಫೇಸ್ ಇವಳ್ದು.
ತಲ್ರಿ ಅದ್ರಲ್ಲಿರೋ ದುಡ್ಡು ತಗೊಂಡು ಅವ್ರಿಗೆ ಹಿಂಗಂದು ಅದ್ರಲ್ಲಿಡು.
ಮತ್ತು ಇವರಿಗೂ ಅಷ್ಟೇ ಸೇಮ್, ಅಂದರೆ ಫಸ್ಟು ಸೋದರ ಮಾವದಿರು ನಾನು ಹೇಳ್ದೆ ಅಲ್ವಾ, ಅದೇ ಎಲೆಗತ್ರಿ ಹಾಕ್ತಾರೆ ಅಂತ ಅಂದ್ಬಿಟ್ಟು ಆ ಥರ ಎಲೆ.
ಫಸ್ಟ್ ಎಲ್ಲ ಕಟ್ ಮಾಡು. ಆ ದುಡ್ಡಲ್ಲಿಟ್ಟು ಆ ಕತ್ತರಿಸ್ಕೊಂಡು ಆ ಇದೆ ತಗ ಇದೆ.
ಮತ್ತು ನಾವು ಅವರು ಏನು ಅವ್ರ ಕೂದಲು ತೆಗಿತಾರೆ ನೋಡಿ, ಅವರಿಗೂ ನಾವು ಏನು ಮಡ್ಲಕ್ಕಿ ಅಂತ ಅಂದ್ಬಿಟ್ಟು ಕೊಡಬೇಕು, ಮುಡಿಯಕ್ಕಿ ಅಂತ ಅಂದ್ಬಿಟ್ಟು ಕೊಡಬೇಕು ಅವರಿಗೂ.
ಹಾಂ ಹೇಳು. ಹಾಂ ಹಾಂ ತಡಿ.
ಬೇಳೆ, ಅಕ್ಕಿ, ಬೆಲ್ಲ ಈ ಥರ ಕೊಡಬೇಕು ಅವರಿಗೂ.
ಇಲ್ಲ, ಮೂರು ಸರಿ ಕಟ್ ಮಾಡಿ ಕೂದಲು ಅಲ್ಲಿಗೆ ಅದರ ಬಟ್ಟೆಲ್ಲ ಹಾಕು.
ನೋಡಿ ಇಲ್ಲಿ 3 ಸಲ ಎಲೆನ ಕಟ್ ಮಾಡ್ತಿದ್ದಾರೆ. ನಾವು ಇದಕ್ಕೆ ಎಲೆಗತ್ರಿ ಅಂತ ಹೇಳಿ ಹೇಳ್ತೀವಿ ನಾವು.
ಸ್ವಲ್ಪ ಸ್ವಲ್ಪ ಏನಿಲ್ಲ, ಎಷ್ಟು ಬೇಕು ಅಷ್ಟು ಕಟ್ ಮಾಡಿ ಹೇಳಿ.
ಇಲ್ಲಿ ಇಲ್ಲಿ ಚುಕ್ಕಿ ಚುಕ್ಕಿ ಇಲ್ಲಿ.
ಅದೇ ದೊಡ್ಡಪ್ಪ, ಆ ದೊಡ್ಡಪ್ಪ,
ಫೋಟೋಕ್ಕಂತೂ ತುಂಬ ಚೆನ್ನಾಗಿ ಪೋಸ್ ಕೊಡ್ತಾಳೆ ಇವಳಂತೂ. ಇವಳಿಗೂ ಗೊತ್ತಾಗಿಲ್ಲ, ಸುಮ್ಮನೆ ಅಂದರೆ ಸ್ವಲ್ಪ ಅಡ್ಜಸ್ಟ್ ಆಗ್ತಾಳೆ ಚೆನ್ನಾಗಿ, ಆಮೇಲೆ ತುಂಬ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ.
ನನ್ನ ಮಗಳನ್ನೇ ನಾನು ಕಂಟ್ರೋಲ್ ಮಾಡೋಕೆ ಆಗ್ಲಿಲ್ಲ.
ನೀನ್ ಕೊನೆವರೆಗೂ ಹಿಂಗೆ ಇರ್ಬೇಕು ನೋಡು ಚುಕ್ಕಿ.
ಆ ಮುಗೀತ್. ಅದನ್ನ ದುಡ್ಡು ತಗೊಂಡು ಹಿಂಗಂದ ಬಟ್ಟೆಗೆ ಹಾಕು.
ಚುಕ್ಕಿ ಇಲ್ಲಿ
ಅದೇ ದೊಡ್ಡಪ್ಪ.
ಕೈ ಕೈ ಅನು ಅನು ಕೈ ತೆಗಿ.
ಏ
ಏ ಅನು ಕೈ ತೆಗಿ.
ಏ ಕೊಡ್ಬೇಡ, ಬಾಯಿ ಹಿಡ್ಕಂತಲ್ ತೆಗಿ.
ಅನು ಕೈ ತೆಗಿ, ಕೈ ತೆಗಿ ಬಲಗೈ.
ನೋಡಿ ಇಲ್ಲೆಲ್ಲ ಏನು ನೋಡ್ತಾ ಇದ್ದೀರಲ್ಲ, ಪೂರ್ತಿ ಈ ಥರ ಬಂದು ಪರ್ವ್ ಮಾಡೋರು ಇರ್ತಾರೆ, ಸ್ವೀಟ್ ಮಾಡೋರು ಇರ್ತಾರೆ, ಮತ್ತು ನಾನ್ ವೆಜ್ ಮಾಡೋರು ಇರ್ತಾರೆ. ಮದುವೆ ಆದ್ರೂ ಅಂದರೆ ಅಂದ್ಕೊಂಡಿರ್ತಾರೆ ನೋಡಿ, ಮದುವೆ ಆದರೆ ಬಂದು ಮಾಡ್ತೀವಿ ಅನ್ನೋರು, ಏನಾದರೂ ಹರಕೆ ಕಟ್ಕೊಂಡಿರ್ತಾರೆ ನೋಡಿ, ಎಲ್ಲ ಬಂದು ಇಲ್ಲಿ ಮಾಡ್ತಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಇನ್ನೂ ತುಂಬ ರಶ್ ಇತ್ತು. ಮುಂಚೆ ವ್ಲಾಗೆಲ್ಲ ಹಾಕಿದ್ದೀನಿ, ಬೇಕಿದ್ರೆ ಅದನ್ನ I card ಹಾಕಿರ್ತೀನಿ ನೋಡಿ. ಇಲ್ಲಿ ಮತ್ತು ಸಂಜೆ 6 ಗಂಟೆ ಮೇಲೆ ಇಲ್ಲಿ ಯಾರೂ ಇರೋದಿಲ್ಲ, ಎಲ್ಲ ಪೂರ್ತಿ ಖಾಲಿ ಮಾಡ್ತಾರೆ. ಯಾರಂದ್ರೆ ಪೂಜಾರುಗಳು ಸಮೇತ ಇರೋದಿಲ್ಲ ಇಲ್ಲಿ. ಬೆಳಗ್ಗೆ ಬರ್ತಾರೆ, ಬೆಳಗ್ಗೆ ಬಂದು ಸಂಜೆವರೆಗೂ ಅಷ್ಟೇ ಇರ್ತಾರೆ. ಸಂಜೆ ಮೇಲೆ ಇಲ್ಲಿ ಒಂದು ಅಂಗಡಿ ಕೂಡ ಓಪನ್ ಇರಲ್ಲ, ಎಲ್ಲ ಕ್ಲೋಸ್ ಮಾಡ್ತಾರೆ. ಆ ದೇವಿ ಇಲ್ಲಿ ಸಂಚಾರ ಮಾಡ್ತಾ ಇರ್ತಾಳೆ ಅಂತಂದ್ಬಿಟ್ಟು ಹೇಳ್ತಾರೆ. ಇವಾಗ ಇಲ್ಲಿ ರೂಮಿಗೆ ಬಂದ್ವಿ. ಈ ಥರ ಹಾಲ್ಗಳಿರ್ತವೆ, ನಮಗೆ ಬೇಕಂದರೆ ತೊಗೋಬೋದು, ಇಲ್ಲಾಂದರೆ ಅಲ್ಲಿ ಮರದ ಕೆಳಗಡೆ ಎಲ್ಲ ಮಾಡ್ತಾ ಇರ್ತಾರೆ ನೋಡಿ, ಆ ಥರ ಮಾಡ್ಬೋದು. ನಾವಿಲ್ಲಿ ಹಾಲನ್ನು ತೊಗೊಂಡಿದ್ವಿ. ಇವಾಗ ಇಲ್ಲಿ ಸೋದರ ಮಾವನಿಗೆ ಅದೇ ಎಲೆಕತ್ರಿ ಹಾಕಿರ್ತಾರೆ ನೋಡಿ, ಅವರಿಗೆ ಇಲ್ಲಿ ಬಟ್ಟೆ ಕೊಡಬೇಕು. ಅವರಿಗೆ ಕಂಕಣ ಎಲ್ಲ ಕಟ್ಟಿ ಅವರಿಗೆ ಆರತಿ ಮಾಡಿ ಇಲ್ಲಿ ಬಟ್ಟೆನ ಕೊಡ್ತಾಯಿದ್ದಾರೆ. ಹಾಗೆ ಸೇಮ್ ತವ್ರ ಮನೆಯಿಂದ, ಅಂದರೆ ನನ್ನ ಊರ್ಗಿತ್ತಿ ತವ್ರ ಮನೆಯಿಂದನೂ ಬಟ್ಟೆನ ಮಾಡ್ತಾರೆ. ಅಂದರೆ ತಾಯಿ ತವ್ರ ಮನೆ ಸೀರೆ ಅಂತ ಅಂದ್ಬಿಟ್ಟು ಮಾಡ್ತಾರೆ.
ನಮ್ಮ ಕಡೆ ಈ ಥರ ಮಾಡ್ತೀವಿ, ನೀವು ಈ ಥರ ಮಾಡಿದ್ರ ಅಂತ ಮಾಡ್ತೀರಾ, ನಿಮ್ಮ ಕಡೆ ಎಲ್ಲ ಈ ಥರ ಮಾಡ್ತಾರಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇವಾಗ ಬಟ್ಟೆನ ಕೊಡ್ತಾಯಿದ್ದಾರೆ ನೋಡಿ. ಮತ್ತು ನಮ್ಮನೆಯಲ್ಲೂ ಬ್ಯಾಟೆ ಮಾಡಿದರು, ಆದರೆ ನಾನು ತೋರಿಸಿಲ್ಲ. ಮರಿನ ಕಡ್ದಿದ್ರು, ನಾನು ತೋರಿಸಿಲ್ಲ ನಿಮಗೆ, ಬೇಡ ಅಂತ ಅಂದ್ಕೊಂಡು, ಯಾಕಂದರೆ ದೇವ್ರಿಗೆ ಮಾಡಿರೋದಲ್ವ, ಬೇಡ ಅಂತ ಅಂದ್ಬಿಟ್ಟು ತೋರಿಸಿಲ್ಲ. ಅದು ಹೊರಗಡೆ ಮಾಡ್ತಾಯಿದ್ದಾರೆ ಎಲ್ಲ ಅಡುಗೆ ಎಲ್ಲ, ಬೋಟಿ ಗೊಜ್ಜು ಮತ್ತು ಚಿಕನ್ ಮತ್ತು ಮಟನ್ ಈ ಥರ ಎಲ್ಲ ಮಾಡಿದರು. ತುಂಬ ಜನ ಬಂದಿದ್ದರು. ನಾನು ಯಾರನ್ನೂ ಹೆಚ್ಚಾಗಿ ಇಲ್ಲಿ ತೋರ್ಸೋಕ್ಕೆ ಹೋಗಿಲ್ಲ, ಸ್ವಲ್ಪ ಮೇನ್ ಮೇನ್ ಅಷ್ಟೇ ನಾನು ತೋರಿಸಿದ್ದೀನಿ. ನಮ್ಮ ಚಿಕ್ಕಮ್ಮರು, ನಮ್ಮ ದೊಡ್ಡಮ್ಮರು, ನಮ್ಮ ಅತ್ತೆದಿರು, ನಮ್ಮ ಅತ್ತೆ ತಂಗಿದಿರು, ನಮ್ಮ ದೊಡ್ಡಪ್ಪ ಎಲ್ಲ ತುಂಬ ಜನ ಬಂದಿದ್ದರು. ಇಲ್ಲಿಂದ ಬಸ್ ಮಾಡ್ಕೊಂಡು ಹೋಗಿದ್ವಿ. ರೇಗಿಸ್ತಾ ಇದ್ವಿ. ನನಗೆ ತಮ್ಮ ಆಗಬೇಕಲ್ವ, ಅಂದರೆ ನನ್ನ ಓರ್ಗಿತ್ತಿ ಅಣ್ಣ ಅಂದರೆ ನನಗೆ ತಮ್ಮ ಆಗಬೇಕಲ್ವ, ಹಾಗೆ ರೇಗಿಸ್ತಾ ಇದ್ವಿ. ಸ್ವಲ್ಪ ದಪ್ಪನ ಕೊಡ್ರಪ್ಪ ಸೋದರ ಮಾವಗೆ ಅಂತ ಅಂದ್ಬಿಟ್ಟು. ಚೆನ್ನಾಗಿತ್ತು. ಇವಾಗ ನೋಡಿ ಆಶೀರ್ವಾದ ಮಾಡಿಸ್ಕೊತ ಇದ್ದಾರೆ ನನ್ನ ಮೈದ್ನ ಮತ್ತು ನನ್ನ ಮೈದ್ನನ ಹೆಂಡ್ತಿ. ಇವಾಗ ಇವ್ರದ್ದೆಲ್ಲ ಆದಮೇಲೆ, ಅಂದರೆ ಬಟ್ಟೆ ಎಲ್ಲ ಕೊಟ್ಟಾದಮೇಲೆ ಮತ್ತೆ ಇವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ದೇವಸ್ಥಾನಕ್ಕೆ ಹೋಗಿ ನೋಡಿ ಇಲ್ಲಿ ಕೊಡ್ತಾ ಇದ್ದಾರೆ ನೋಡಿ, ತವ್ರ ಮನೆಯಿಂದ ಈ ಥರ ಹಣ್ಣು ಹೂವು ಮತ್ತು ಸ್ವೀಟು ಎಲ್ಲ ತೊಗೊಂಡು ಬಂದಿರ್ತಾರೆ. ಅಂದರೆ ನಾವು ಮಡ್ಲಕ್ಕಿ ಅಂತಂತ ಹೇಳ್ತೀವಿ, ಮಡ್ಲಕ್ಕಿನ ತೊಗೊಂಡು ಬಂದಿರ್ತಾರೆ, ಮಡ್ಲಕ್ಕಿನ ಕೊಡ್ತಾರೆ ಈ ಥರ ಕೂದಲು ತೆಗ್ಸಿದಾಗ. ಆಮೇಲೆ ಇವರು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಮತ್ತೆ ಮಧ್ಯಾಹ್ನ ಊಟ. ಮತ್ತು ಇದನ್ನು ಉಳ್ಕೊಂಡಿದ್ದು ಕೂಡ ನಾವು ಮನೆಗೆ ತೊಗೊಂಡೋಗಲ್ಲ. ಏನಾದರೂ ಉಳ್ಕೊಂಡಿದ್ರೆ ತೊಗೊಂಡೋಗಿ ಅಲ್ಲಿ ಎಲ್ಲಾದರೂ ಮತ್ತೆ ರಾತ್ರಿ ಊಟ ಮಾಡಿ ಮನೆಗೆ ಹೋಗ್ತೀವಿ. ಅದನ್ನು ಮನೆ ಹತ್ರ ತೊಗೊಂಡೋಗೋ ಹಾಗಿಲ್ಲ. ಇದು ಈ ದೇವಸ್ಥಾನದಲ್ಲಿರೋ ಸಂಪ್ರದಾಯ. ಅಂದರೆ ಅದು ಪದ್ಧತಿ ಅಂತೆ, ಯಾರೂ ಕೂಡ ತೊಗೊಂಡೋಗಲ್ಲ ಅಂತ ಹೇಳ್ತಾರೆ. ನಮ್ಮನೆಯಲ್ಲೂ ಅಷ್ಟೇ, ಪ್ರತಿ ವರ್ಷವೂ ಈ ಥರ ಬಂದರೆ ಏನಾದರೂ ಕಮ್ಮಿ ಏನಾದರೂ ಮಿಕ್ಕಿದರೆ ಇಲ್ಲೇ ಕೊಟ್ಟು ಹೋಗ್ತೀವಿ. ಇಲ್ಲಿ ಇಸ್ಕೊಳೋರು ಬಂದಿರ್ತಾರೆ. ಇವಾಗ ನೋಡಿ ನೈಟು ರಾತ್ರಿ ಹೋಗ್ತಾ ಇದ್ದೀವಿ ಅಲ್ವಾ, ಫುಲ್ಲು ಡ್ಯಾನ್ಸ್ ಇದಾಕ್ಕೊಂಡು ಮ್ಯೂಸಿಕ್ ಹಾಕ್ಕೊಂಡು ಫುಲ್, ಅಂದರೆ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ವ, ನನ್ನ ಮೈದನ ಫ್ರೆಂಡ್ಸು ಎಲ್ಲರೂ ಫುಲ್ಲು ಈ ಥರ ಡ್ಯಾನ್ಸ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ, ತಾಯಿ ದರ್ಶನವೂ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಮುಂಚೆ ವ್ಲಾಗ್ಗಳೆಲ್ಲ ನಾನು ಸ್ವಲ್ಪ ಸ್ವಲ್ಪನೇ ನಾನು ಇದನ್ನ ಶೇರ್ ಮಾಡಿದ್ದೀನಿ, ಬೇಕಿದ್ರೆ I card ಹಾಕಿರ್ತೀನಿ ನೋಡಿ. ಇವತ್ತು ಗರ್ಭಗುಡಿದು ವಿಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಫುಲ್ಲು ರಶ್ ಇತ್ತಲ್ವ, ಹಾಗಾಗಿ ಹಾಗೆ ಸ್ವಲ್ಪ ಫೋಟೋನ ಶೇರ್ ಮಾಡಿ. ನನ್ನ ಊರ್ಗಿತ್ತಿರು ಅಂದರೆ ನಾವು ಅಕ್ಕ ತಂಗಿಯರು, ನನ್ನ ಮೈದ್ನದಿರು. ಇವತ್ತು ಸಂಡೇ ಆಗಿರೋ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೀವು ನೋಡ್ತಾ ಇದ್ದೀರಲ್ಲ ಹೂವೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿತ್ತು. ಈ ಥರ ಫ್ಯಾಮಿಲಿ ಎಲ್ಲ ಹೋದಾಗ ಚೆನ್ನಾಗಿರುತ್ತೆ ಅಲ್ವಾ. ಒಂದಿನ ಹೋಗಿದ್ದೇ ಗೊತ್ತಾಗಲಿಲ್ಲ ನಮಗೆ.
ಹಾಗೆ ನಮ್ಮ ನಾದಿನಿ ಜೊತೆ ಫೋಟೋನ ತೆಗೆಸ್ಕೊಂಡೆ. ಹಾಗೆ ಮತ್ತು ನಮ್ಮ ಮನೆಯವರು. ಒಂದೆರಡು ಫೋಟೋನ ಶೇರ್ ಮಾಡೀನಿ, ನೋಡ್ಕೊಂಡು ಬನ್ನಿ. ಇವತ್ತಿನ ವ್ಲಾಗು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ bye friends, thank you for watching. ನಮಸ್ಕಾರ.